ಚಲೋ ಬ್ಯಾಂಕಾಕ್ ವಯಾ ಡ್ರೆಸ್ ಸರ್ಕಲ್. ಈ ಬಾರಿ ಕೂಡ ಡ್ರೆಸ್ ಸರ್ಕಲ್ನವರು ದಸರಾ ಹಬ್ಬದ ಸಂಭ್ರಮದ ಭಾಗವಾಗಿ ಫಾರಿನ್ ಟ್ರಿಪ್ ತಂದಿದ್ದಾರೆ. ಪ್ರತಿ 1000 ರುಗಳ ಖರೀದಿ ಮೇಲೆ ಬಂಪರ್ ಡ್ರಾನಲ್ಲಿ ಬ್ಯಾಂಕಾಕ್ ಟ್ರಿಪ್ ಜೊತೆಗೆ ಮತ್ತಷ್ಟು ಅಮೂಲ್ಯವಾದ ಕೊಡುಗೆಗಳು. ಅದಲ್ಲದೆ ಪ್ರತಿ 3000 ರುಗಳ ಖರೀದಿ ಮೇಲೆ ಖಚಿತವಾದ ಸ್ಪಾಟ್ ಗಿಫ್ಟ್ ಹಾಗೂ ಭರ್ಜರಿ ಹಬ್ಬದ ಡಿಸ್ಕೌಂಟ್ಗಳು. Two ಗರಿಮಾ ಪ್ರಿಂಟೆಡ್ sarees ₹400, two Kerala printed sarees ₹600, two mulmul cotton sarees ₹750, two khadi cotton sarees ₹1050, two cotton dress materials ₹799, three pant suits ₹1299, three ladies kurtis ₹555, three boys shirts ₹899, three boys T shirts ₹525, five girls T shirt ₹499, four men's shirt ₹1000, three men's T shirt ₹599, three party wear shirts ₹1349 ಮತ್ತು ಇನ್ನೂ ಅನೇಕ ಅದ್ಭುತ ಕೊಡುಗೆಗಳಿವೆ. ಶಾಪಿಂಗ್ ಮಾಡಿ ಖಚಿತವಾದ ಸ್ಪಾಟ್ ಗಿಫ್ಟ್ ಪಡೆಯಿರಿ. ಡ್ರೆಸ್ ಸರ್ಕಲ್ ಶಾಪಿಂಗ್ ಮಾಲ್, ಬೆಂಗಳೂರು ರೋಡ್, ಬಳ್ಳಾರಿ.